ಸಂಕಟ ಬಂದಾಗ ವೆಂಕಟರಮಣ ಅಂತ ಅಲ್ಲ, ಸುಖದಲ್ಲಿದ್ದಾಗಲೂ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗಿ.
ಒಂಬತ್ತನೇ ವಾರ ಬರ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದೆಲ್ಲನೂ ಅಮ್ಮ ಈಡೇರಿಸ್ತಾ ಇದ್ದಾಳೆ.
ಒಂದು ಆರು ತಿಂಗಳಿಂದ ಪ್ರತಿ ವಾರ ಬರ್ತಾ ಇದ್ದೀವಿ. ಮನಸ್ಸಲ್ಲಿ ಏನು ಬೇಡ್ಕೊಂಡಿದ್ಯೋ ತಾಯಿ ಎಲ್ಲದಕ್ಕೂ ಪ್ರತಿಫಲ ಕೊಟ್ಟಿದ್ದಾಳೆ.
ಎಷ್ಟೊಂದು ಜನ ಸೈನ್ಸು ಟೆಕ್ನಾಲಜಿ ಇದೆಲ್ಲ ನಂಬಲ್ಲ ಅಂತ ಹೇಳ್ತಾರೆ. ಬೀಯಿಂಗ್ ಎಜುಕೇಟೆಡ್ ಇಲ್ಲಿ ನಾನು ನಂಬ್ತೀನಿ.
ಆ ಆಲದ ಮರದಲ್ಲಿ ದೇವಿ ನೆಲೆಸಿದಾಳೆ ಅಂತ ಹೇಳ್ತಾರೆ ಅವರು. ನಮ್ಗೆ ಏನು ಸಮಸ್ಯೆ ಇದೆ ಅಂತ ಹೇಳ್ಕೊಂಡ್ರೆ ಅದಕ್ಕೆ ಒಂದು ಮಂತ್ರ ಹೇಳ್ತಾರೆ, ಮತ್ತೆ ಇಂತಿಷ್ಟು ಸರಿ ನಾವು ಆ ಮರನ ಸುತ್ತಬೇಕು ಅಂತ ಹೇಳ್ತಾರೆ.
ಇವತ್ತು ಅಮಾಸೆ ದಿನ ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಇಲ್ಲಿ ಬಂದು ಕಾಯಿ ಕಟ್ಟಿದಾದ್ಮೇಲೆ ಬಿಸ್ನೆಸ್ ಓಪನ್ ಆಗ್ತಿದೆ.
ಅಷ್ಟು ಪವಾಡ, ಅಷ್ಟು ಶಕ್ತಿ ದೇವತೆಯವಳು. ಪ್ರತಿಯೊಬ್ಬರು ಹೇಳೋದಷ್ಟೇ, ನಾವು ಮನಸ್ಸಲ್ಲಿ ಏನು ಅನ್ಕೊಂಡಿದೀವಿ ಎಲ್ಲ ಖಂಡಿತವಾಗ್ಲೂ ನಡೆದಿದೆ ಅಂತ.
ದೇವ್ರ ನಂಬ್ದವ್ರು ಯಾವತ್ತೂ ಕೆಟ್ಟದಾಗಿಲ್ಲ ಅಲ್ವಾ ಸರ್?
ಏನೇ ಪ್ರಾಬ್ಲಮ್ಸ್ ಇದ್ರೂ ಯಾವುದಕ್ಕೂ ಒಂದ್ಸರಿ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದು ಹೋಗಿ ಅಂತ ಕೇಳ್ಕೊಳ್ತೀನಿ. ಆ ಮರ ಸುತ್ತಿ ಒಂಬತ್ತು ವಾರ ಬಿಡದೆ ಅದನ್ನ ಮಾಡಿದ್ರೆ ನಾವು ಮನಸ್ಸಲ್ಲಿ ಏನು ಅನ್ಕೊಂಡಿರ್ತೀವಿ ಖಂಡಿತವಾಗ್ಲೂ ನೆರವೇರುತ್ತೆ. ಅಂದ್ರೆ ನನಗೆ ನೆರವೇರಿದೆ. ಬಹುಶಃ ನಾನು ಕಾಟೇರಮ್ಮ ದೇವಸ್ಥಾನಕ್ಕೆ ಒಂದು ಆರು ತಿಂಗಳಿಂದೇ ಬರೋದಕ್ಕೆ ಶುರು ಮಾಡಿದೆ. ನನ್ನ ಸ್ನೇಹಿತೆ ಒಬ್ಬರು ಹೇಳಿದ್ರು, ಈ ಥರ ಹೊಸಕೋಟೆನಲ್ಲಿ ಕಾಟೇರಮ್ಮ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಬನ್ನಿ, ತುಂಬ ಒಳ್ಳೇದಾಗತ್ತೆ ಅಂತ. ಸೊ ಅವಾಗ ಶುರು ಮಾಡಿದ್ದು. ಆದಷ್ಟು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಟೈಮಲ್ಲಿ ಬರೋದಕ್ಕೆ ಪ್ರಯತ್ನ ಪಡ್ತೀವಿ. ಪ್ರತಿ ವಾರನೂ ಬರ್ತಾಯಿದ್ದೀವಿ. ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದ ಪ್ರತಿ ವಾರ ಬರ್ತಾಯಿದ್ದೀವಿ. ಮನಸ್ಸಲ್ಲಿ ಏನು ಬೇಡ್ಕೊಂಡಿದ್ಯೋ, ನಾವಾಗಲಿ ನಮ್ಮ ಮನೆಯವರಾಗಲಿ ನಮ್ಮ ಸ್ನೇಹಿತರು ಏನೇನು ಬೇಡ್ಕೊಂಡಿದ್ದೀವೋ ತಾಯಿ ಎಲ್ಲದಕ್ಕೂ ಪ್ರತಿಫಲ ಕೊಟ್ಟಿದ್ದಾಳೆ. ಬಂದು ಇಲ್ಲಿ ನಾವು ನಮಗೇನು ಬೇಡಿಕೆ ಇರುತ್ತೆ, ನಮಗೇನು ಮನಸ್ಸಲ್ಲಿ ಏನು ಆಸೆಗಳಿರುತ್ತೆ ಅದನ್ನು ದೇವ್ರ ಹತ್ರ ಕೇಳಿಕೊಂಡು ಇಲ್ಲಿ ಒಂದು ಚೀಟಿ ಕೊಡ್ತಾರೆ. ಆ್ಯಂಡ್ ಪ್ರತಿಯೊಂದಕ್ಕೂ ಒಂದು ಮಂತ್ರ ಅನ್ನೋದಿರುತ್ತೆ. ಮತ್ತು ಇಲ್ಲಿ ಪ್ರಧಾನ ಅರ್ಚಕರು ಹೇಳೋ ಪ್ರಕಾರ ಒಂದು ಆಲದ ಮರದ ಆಲದ ಮರ ಇದೆ, ತುಂಬ ಹಳೆ ಆಲದ ಮರ ಅದು. ಆ ಆಲದ ಮರದಲ್ಲಿ ದೇವಿ ನೆಲೆಸಿದಾಳೆ ಅಂತ ಹೇಳ್ತಾರೆ ಅವರು. ಸೊ ಇಲ್ಲಿನ ನಂಬಿಕೆ ಏನಂದರೆ, ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಮಯದಲ್ಲಿ ಕಾಯಿ, ತೆಂಗಿನಕಾಯಿಗೆ ಪೂಜೆ ಮಾಡಿ ಅದಕ್ಕೆ ಕೆಂಪು ಬಟ್ಟೆ ಕಟ್ಟಿ ಇಟ್ಟಿರ್ತಾರೆ. ನಾವು ಆ ಕಾಯಿನ ತಗೊಂಡು ನಮಗೇನು ಸಮಸ್ಯೆ ಇದೆ ಅಂತ ಹೇಳ್ಕೊಂಡ್ರೆ ಅದಕ್ಕೆ ಒಂದು ಮಂತ್ರ ಹೇಳ್ತಾರೆ, ಮತ್ತು ಇಂತಿಷ್ಟು ಸರಿ ನಾವು ಆ ಮರನ ಸುತ್ತಬೇಕು ಅಂತ ಹೇಳ್ತಾರೆ. ಆ ಮರ ಸುತ್ತಿ ಒಂಬತ್ತು ವಾರ ಬಿಡದೆ ಅದನ್ನು ಮಾಡಿದ್ರೆ ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವಿ ಆದಷ್ಟು ಒಳ್ಳೆ ಕಾರ್ಯಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅಂದರೆ ನನಗೆ ನೆರವೇರಿದೆ. ಸೊ ಹಾಗಾಗಿ ತಮ್ಮಲ್ಲಿ ಏನಾದರೂ ಏನಾದರೂ ಪ್ರಾಬ್ಲಮ್ಸ್ ಇದೆ, ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ಮು ಅಥವಾ ಕೋರ್ಟ್ ಕೇಸು ಇನ್ನಿತರ ಏನೇ ಪ್ರಾಬ್ಲಮ್ಸ್ ಇದ್ರೂ ಯಾವುದಕ್ಕೂ ಒಂದ್ಸರಿ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದು ಹೋಗಿ ಅಂತ ಕೇಳ್ಕೊಳ್ತೀನಿ. ಅಷ್ಟು ಪವಾಡ, ಅಷ್ಟು ಶಕ್ತಿ ದೇವತೆಯವಳು. ನಾನು ನಾನು ತುಂಬ ಜನನ ವಿಚಾರಿಸ್ದೆ, ಇಲ್ಲಿ ಬಂದವ್ರನ್ನೆಲ್ಲ ಕೇಳ್ತಾ ಇರ್ತೀನಿ, ನಿಮಗೆಲ್ಲ ನೀವು ಅಂದ್ಕೊಂಡಿರೋದೆಲ್ಲ ನಡೆದಿದೆಯಾ ಅಂತ. ಪ್ರತಿಯೊಬ್ಬರು ಹೇಳೋದಷ್ಟೇ, ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀವಿ ಎಲ್ಲ ಖಂಡಿತವಾಗ್ಲೂ ನಡೆದಿದೆ ಅಂತ. ಎಲ್ಲರೂ ಒಂದ್ಸರಿ ಬಂದು ಕಾಟೇರಮ್ಮನ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ.
ದೇವಸ್ಥಾನಕ್ಕೆ ಬರೋರು ಯಾರು ಸುಮ್ಮನೆ ಬರಲ್ಲ.
ಏನಾದ್ರು ಒಂದು ಸಮಸ್ಯೆ ಹೊತ್ಕೊಂಡು ಬಂದಿರ್ತಾರೆ.
ಹೌದು, ಸಮಸ್ಯೆಗೆ ಅಂತ ಬಂದಿಲ್ಲ, ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದಾಳೆ ಅನ್ನೋ ಖುಷಿಗೆ ಬಂದಿದ್ದೀವಿ.
ಸೊ ನೀವು ಏನು ಸಮಸ್ಯೆಗೆ ಬಂದಿದ್ದೀರಂತ? ಹಾಂ. ಓಕೆ, ನೀವು ಕೂಡ ಆ, ಕಾಯಿ ಕಟ್ಟಿದ್ದೀರಾ ಮ್ಯಾಮ್?
ಪ್ರತಿ ವಾರನೂ ಕಟ್ತೀವಿ ನಾವು, ಪ್ರತಿ ವಾರ ಕಟ್ತೀವಿ.
ಹ್ಞೂ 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 ಹ್ಞೂ
ಒಂಬತ್ತು ವಾರ ಆಗಿದೆ, ಆದರೂ ಬರ್ತಾ ಇದ್ದೀವಿ, ಇನ್ನು ಮುಂದೆನೂ ಬರ್ತೀವಿ.
ಹ್ಞೂ. ಸೊ ಈ ಈ ವಿಡಿಯೋ ಮುಖಾಂತರ ಏನು ಹೇಳ್ತೀರಾ ಮ್ಯಾಮ್ ಎಷ್ಟೋ ಜನ ನೋಡೋ ನೋಡೋರಿಗೆ?
ಪ್ರತಿಯೊಬ್ಬರಿಗೂ ಮನುಷ್ಯರು ಅಂದಮೇಲೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆ್ಯಂಡ್ ಪ್ರತಿಯೊಂದು ಸಮಸ್ಯೆಗೂ ಒಂದಲ್ಲ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಕೆಲವರು ದೇವ್ರನ್ನ ನಂಬ್ತಾರೆ, ಕೆಲವರು ದೇವ್ರನ್ನ ನಂಬಲ್ಲ. ಅದು ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ. ಒಂದು ಸಾರಿ ದೇವಿ ಮೇಲೆ ನಂಬಿಕೆ ಇಟ್ಟು ಕಾಟೇರಮ್ಮ ದೇವಸ್ಥಾನಕ್ಕೆ ಬನ್ನಿ. ಆ್ಯಂಡ್ ಮನಸ್ಸಾರೆ ನಿಮ್ಮ ಕಷ್ಟಗಳೇನಿರುತ್ತೋ, ಕಷ್ಟ ಬಂದಾಗ ಸಂಕಟ ಬಂದಾಗ ವೆಂಕಟರಮಣ ಅಂತ ಅಲ್ಲ, ಸುಖದಲ್ಲಿದ್ದಾಗಲೂ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ.
ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ಹೇಳಿರೋದಕ್ಕೋಸ್ಕರ ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾಂ ಹಾಂ
ಈಗ ಬಂದಿದ್ದೀವಿ. ಈಗ ಇನ್ನೂ ಕಾಯಿ ಕೊಡ್ತಾ ಇಲ್ಲ, ಎಷ್ಟು ಗಂಟೆ ಕೊಡ್ತಾರೆ ಅಂತಲೂ ಗೊತ್ತಿಲ್ಲ ನಮಗೆ.
ಹಾಂ.
ಬಟ್ ಕೇಳ್ತಾ ಇದ್ದೀವಿ, ನಾವೆಲ್ಲ ಲೇಡೀಸೇ ಬಂದಿದ್ದೀವಿ ಅದಕ್ಕೋಸ್ಕರ.
ಸೊ ಅಂದರೆ ಏನು ಸಮಸ್ಯೆಗೆ ಬಂದಿದ್ರಿ ಇಲ್ಲಿ ನೀವು?
ನಮ್ಮದು ಸೈಟದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್.
ಹ್ಞೂ
ಸೈಟು ಮನೇದು ಒಂಚೂರು ಪ್ರಾಬ್ಲಮ್ ಇದೆ, ಅದಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇವತ್ತು ವಿಶೇಷವಾಗಿ ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿನ.
ಅದು ಹೌದು, ಇವತ್ತು ಅಮಾವಾಸ್ಯೆ ದಿನ ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳಿದರು, ಅದಕ್ಕಾಗಿ ಬಂದಿದ್ದೀವಿ.
ಹ್ಞೂ ಹ್ಞೂ. ಸೊ ಏನೆಲ್ಲ ಮಾಡ್ಬೇಕಂತ ಹೇಳಿದ್ದಾರೆ ಇಲ್ಲಿ ಬ
ಇಲ್ಲಿ ಬಂದಮೇಲೆ ಕಾಯಿ ಕಟ್ಟು ತೊಗೊಂಡು ಕಾಯಿ ಕಟ್ಟಿ ಅವ್ರು ಎಷ್ಟು ಸುತ್ತು ಹಾಕಿ ಅಂತ ಹೇಳ್ತೀರೋ ಅಷ್ಟು ಸುತ್ತ ನೀವು ಹಾಕಿ, ಪರವಾಗಿಲ್ಲ, ಏನೂ ಆಗೋದಿಲ್ಲ. ಮತ್ತು ಅಮಾವಾಸ್ಯೆ ದಿನ ಹೋದಾಗ ಹಿಂದೆಗಡೆ ಕಾಯಿನ್ ಬರುತ್ತೆ, ಆ ಕಾಯಿನ ಹಚ್ಚಿ ಅಂತ ಹೇಳಿದರು. ನಾನು ಕಾಯಿನ ಹಚ್ಚಿದ್ದೀನಿ ಈಗ ಬಂದಾಗ. ಮತ್ತು ಇಲ್ಲಿ ದೇವರೆಲ್ಲ ಚೆನ್ನಾಗಿದೆ, ನೋಡೋಕ್ಕೆ ಪ್ಲೇಸ್ ಚೆನ್ನಾಗಿದೆ. ಯೂಟ್ಯೂಬಲ್ಲಿ ನೋಡಿ ನಾವು ಬಂದಿರೋ ಸರ್. ಆದರೆ ಇದು ಫಸ್ಟ್ ಟೈಮ್ ಬಂದಿರೋದ್ರಿಂದ ಒಳ್ಳೇದಾಗುತ್ತೆ ಅಂತ ನಾವು ಆಸೆಯಿಂದನೇ ಇಲ್ಲಿಗೆ ಬಂದಿರೋದು.
ಒಳ್ಳೇದಾಗಂತ ಅಂತ ಬಂದಿದ್ದೀವಿ ಬಂದಿದ್ದೀವಿ. ಸುಮಾರು ಜನಕ್ಕೆ ಆಗಿದೆ ಅಂತ ಹೇಳವ್ರೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಚೆನ್ನಾಗಿ ಆಗುತ್ತೆ ಅಂತ ನಂಬಿಕೆಯಿಂದ ಬಂದರೆ ಆಗುತ್ತೆ.
ಬಟ್ ದೇವ್ರ ನಂಬ್ದವ್ರು ಯಾವತ್ತೂ ಕೆಟ್ಟದ್ದಾಗಿಲ್ಲ ಅಲ್ವಾ ಸರ್? ಅದಕ್ಕೋಸ್ಕರ ನಾವು ನಂಬಿ ಅಷ್ಟು ಒಂದು ದೂರದಿಂದ ಬಂದಿದ್ದೀವಿ.
ಪವರ್ಫುಲ್ ಅಮ್ಮ ಅಂತ ಹೇಳವ್ರೆ.
ಬಟ್ ಈ ಕಾಯಿ ನಿಲ್ಲಿಸ್ಬಿಟ್ಟಿದ್ದಾರೆ, ನಾನು ಐದು ಗಂಟೆಗೆ ಓಪನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಬೆಳಗಿನ
ಬೆಳಗಿನ ಜಾವ ಐದು ಗಂಟೆ
ಬೆಳಗ್ಗೆ ಗಂಟೆ ಐದು ಗಂಟೆ
ಜಾವ ಐದು ಗಂಟೆಗೆ ಕೊಡ್ತಾರೆ,
ಅಲ್ಲಿ ತನಕ ಕಾದ್ಬಿಟ್ಟು.
ಹಾಕಿದ್ರು.
ಕಾದ್ಬಿಟ್ಟು ಕಟ್ಬಿಟ್ಟೆ ಹೋಗ್ಬೇಕು. ಅಷ್ಟು ದೂರದಿಂದ ಬಂದು ಮತ್ತೆ ವಾಪಸ್ ಹೋಗೋಕ್ಕಲ್ಲ ಅಲ್ವಾ ಸರ್? ಅದು
ಅಂದ್ರೆ ಇದು ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗೋಕೆ ಎಷ್ಟು ಟೈಮ್ ಹಿಡಿಬೋದು ಬೆಳಗ್ಗೆ?
ನೂರ ಎಂಟು ಸುತ್ತೇನೋ ಹೇಳ್ತಿದಾರಂತೆ. ಬಟ್ ನೂರ ಎಂಟು ಸುತ್ತು, ನೂರ ಎಂಟು ನೂರ ಹದಿನೇಳು ಆ ಥರ ಸುತ್ತು ಹೇಳ್ತಿದಾರಂತೆ.
ಒಬ್ಬರು ಒಬ್ಬರು.
ಬಟ್ ಅಷ್ಟು ಸುತ್ತು ಸುತ್ತಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಸುತ್ತೀವಿ, ಟ್ರೈ ಅಂತೂ ಮಾಡ್ತೀವಿ.
ನಾವು ಒಂಬತ್ತು ತಿಂಗಳಿಂದ ಬರ್ತಾ ಇದ್ದೀರಿ. ಒಂಬತ್ತು ಆಲ್ಮೋಸ್ಟ್ ಒಂಬತ್ತು ತಿಂಗಳಿಂದ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋದು ಅಮ್ಮ ಕಾಟೇರಮ್ಮ ದೇವಸ್ಥಾನ ವಿಷಯ. ನನ್ನ ಫ್ರೆಂಡ್ಸ್ ಬಗ್ಗೆ ಅವ್ರು ಹೇಳಿ ನಾನು ತಿಳ್ಕೊಂಡು ಬಂದಿರೋದು. ಒಂಬತ್ತನೇ ವಾರ ಬರ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದೆಲ್ಲನೂ ಅಮ್ಮ ಈಡೇರಿಸ್ತಾ ಇದ್ದಾಳೆ, ಹಾಗಾಗಿ ಬರ್ತಾ ಇದ್ದೀನಿ.
ಮೇಡಮ್, ಏನೇನ್ ಮಾಡ್ಬೇಕಿಲ್ಲ ಆಕ್ಚುಲಿ ಬಂದ್ ಬಂದ್ ಬಂದ್ಮೇಲೆ ಭಕ್ತಾದಿಗಳು ಎ- ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಇದು ಮನೆಯಲ್ಲಿ?
ತೆಂಗಿನಕಾಯಿ ಕಾಯಿ ಕಟ್ಟೋದ್ರಿಂದ ಕಾಯಿ.
ಆಮೇಲೆ ಏನ್ ಮಾಡ್ಬೇಕು?
ಇವಾಗ ಒಂದು ಮನೆ ಸಮಸ್ಯೆ, ಇಂಥ ಸಮಸ್ಯೆಗೆ ಇಂಥ ಮಂತ್ರ ಹೇಳ್ಬಿಟ್ಟು ಅವರು ಇಷ್ಟು ವಾರ ಬರಬೇಕು ಅಂತಾರೆ, ಇಷ್ಟು ಸ ಸುತ್ತು ಸುತ್ತಬೇಕು ಅಂತ ಹೇಳ್ತಾರೆ. ಚೀಟಿ ಒಂದು ಕೊಡ್ತಾರೆ ಸರ್. ಅದರಿಂದ ನಾವು ಇವಾಗ ಒಂದು ಸಮಸ್ಯೆಗೆ ನೂರು, ಒಂದು ಮನೆ ಸಮಸ್ಯೆ ಇದ್ರೆ ನೂರ ಎಂಟು ಸುತ್ತು ಆ ಥರ ಹೇಳ್ತಾರೆ. ಹಾಗಾಗಿ ನಾವು ಮಾಡ್ಕೊಂಡು ಬಂದ್ರಿ. ನಮಗೆ ಒಳ್ಳೇದೇ ಮಾಡಿದಾಳೆ ಕಾಟೇರಮ್ಮ.
ಅಂದ್ರೆ ಮೇಡಮ್, ಹೆಂಗೆ ಹೆಂಗ್ ಗೊತ್ತಾಗುತ್ತೆ? ಚೀಟಿ ಕೊಡ್ತಾರಾ ಹೇಗೆ ಅದನ್ನ?
ಹಾಂ, ಹೌದು ಸರ್, ಚೀಟಿ.
ಬರ್ಕೊಡ್ತಾರಾ ಅದ್ರಲ್ಲಿ?
ಹಾಂ, ಮ ಹೌದು.
ಸೊ ಅದನ್ನ ಫಾಲೋ ಮಾಡ್ಬೇಕು.
ಮಾ
ಸೊ ನಿಮ್ಗೆ ಎಲ್ಲ ಈಡೇರಿದ್ಯಾ?
ಕೊಡ್ತಾರೆ.
ಈಗ ಬ- ಬರ್ತಾ ಇದ್ದೀರಾ, ಎಲ್ಲ ಸಕ್ಸಸ್ ಆಗಿದೆ?
ಹ್ಞೂ, ಆಗಿದೆ ಸರ್, ಆಗಿದೆ.
ಎಷ್ಟನೇ ವಾರ ಮೇಡಮ್ ನೀವು?
ಒಂಬತ್ತನೇ ವಾರ.
ಒಂಬತ್ತನೇ ವಾರ ಕಂಪ್ಲೀಟ್ ಮಾಡಿದ್ದೀರಾ, ಇದು ಲಾಸ್ಟ್ ವಾರ ಹಂಗಾದ್ರೆ.
ಹ್ಞೂ ಹ್ಞೂ.
ಸೊ ವರ್ಷ ವರ್ಷ ಅಂತ ಏನೂ ಇಲ್ಲ.
ನಿಮ್ ಬಗ್ಗೆ ಹೇಳಿ.
ಆ, ಇಲ್ಲಿ ಒಂದು ಬಿಸ್ನೆಸ್ ಬಿಸ್ನೆಸ್ ಪ್ರೋಗ್ರಾಮ್ಗೋಸ್ಕರ ಬಂದಿದ್ದು. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಸುಮಾರು ಸುಮಾರು ತಿಂಗಳಿಂದ, ಸುಮಾರು ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ವಿ. ಇಲ್ಲಿ ಬಂದು ಕಾಯಿ ಕಟ್ಟಿದಾದ್ಮೇಲೆ ಆ, ಒಂದೊಂದು ಇನಿಷಿಯಲ್ ಸ್ಟೇಜಿಂದ, ಸೊ ಏನೂ ಇಲ್ಲದೆ ಇರೋ ಕಾರಣದಿಂದ ಈಗ ಇನಿಷಿಯಲ್ ಡೇಸಿಂದ ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಆಗುವಂತು. ನನ್ನ ಬರೋ ವಾರ ಅಷ್ಟರಲ್ಲಿ ನಮ್ಮ ಬಿಸ್ನೆಸ್ ಓಪನ್ ಆಗ್ತಿದೆ. ಇನಾಗ್ರೇಷನ್ಗೂ ಕರಿತೀವಿ ಎಲ್ಲರೂ ಆಲ್ಮೋಸ್ಟ್.
ಯಾವ ಸರ್?
ಸೊ ಇಲ್ಲಿ ಅಮಾವಾಸ್ಯೆ ಪ್ಲಸ್ ಹೋಮ ಅಂತ ಬಂದ ಹೋಮ ಅಂತ ಬಂದಾಗ ಇಲ್ಲಿ ಸ್ಪೆಷಲ್ ಆಗಿ ಮೆಣಸಿನ್ಕಾಯಿ ಹೋಮ ಅಂತ ಮಾಡ್ತಾರೆ. ಅಲ್ಲಿ ಇವತ್ತು ನಾನು ಒಬ್ಬ M Tech graduate, double degree graduate. ಎಷ್ಟೊಂದು ಜನ ಸೈನ್ಸು, ಟೆಕ್ನಾಲಜಿ ಇದೆಲ್ಲ ನಂಬಲ್ಲ ಅಂತ ಹೇಳ್ತಾರೆ. ಬೀಯಿಂಗ್ ಎಜುಕೇಟೆಡ್ ಇಲ್ಲಿ ನಾನು ನಂಬ್ತೀನಿ, ಆ ಹೋಮನ ಸಮೇತ ನಂಬ್ತೀನಿ. ಸೊ ಆ ಒಂದು ನಂಬಿಕೆ ಮೇಲೆ ಇಷ್ಟು ದೂರ ಬಂದಿರೋದು.